ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಾವು ಈ ಒಂದು ಅಕಾಡೆಮಿಕ್ ಇಯರ್ಗೆ ವರ್ಕ್ಶೀಟ್ ಸೀರೀಸನ್ನು ಮುಂದುವರಿಸೋಣ. ಮೊದಲನೇ ಒಂದು ವರ್ಕ್ಶೀಟು ನಿಮ್ಮ ಮೊದಲನೇ ಅಧ್ಯಾಯದ ಮೇಲೆ, ಅದು ವಾಸ್ತವ ಸಂಖ್ಯೆಗಳು ಅಧ್ಯಾಯದ ಮೇಲೆ ಪ್ರಶ್ನೆಗಳು ಏನೇನು ಪರಿಗಣಿಸಿದ್ದೀವಿ ಅಂತ ನೋಡ್ತಾ ಪರಿಹಾರಗಳನ್ನು ತಿಳ್ಕೊಳ್ತಾ ಸಾಗೋಣ. ನೋಡಿ, ಮೊದಲನೇ ಪ್ರಶ್ನೆ ಏನಂತ ಇದೆ, 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನ ಮಸಾ ಬರೀರಿ ಅಂತ ಹೇಳಿದ್ದಾರೆ. ನೀವು 3 ಮತ್ತು 5 ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಸಂಖ್ಯೆಗಳು ಎಂತಹ ಸಂಖ್ಯೆಗಳದಾವ? ಅವಿಭಾಜ್ಯ ಸಂಖ್ಯೆಗಳದಾವ. ಅಂದರೆ ಏನು ಸಾಮಾನ್ಯ ಇಲ್ಲ. 1 ಮತ್ತು ಈಗ ನೋಡ್ರಿ, 3 ಇದ್ದಿದ್ದು 1 ಮತ್ತು 3ರಿಂದ ಅಷ್ಟೇ ಭಾಗ ಹೋಗ್ತದೆ, 5 ಕೂಡ 1 ಮತ್ತು 5ರಿಂದ ಅಷ್ಟೇ ಭಾಗ ಹೋಗ್ತದೆ. ಅದನ್ನು ಬಿಟ್ಟರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ. ಇವು ಅವಿಭಾಜ್ಯ ಸಂಖ್ಯೆಗಳು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾ ಎಷ್ಟಾಗಿರ್ತೈತಿ? ಒಂದಾಗಿರ್ತೈತಿ. ಇವು ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ 3 ಮತ್ತು 5ರ ಮಸಾ ಬರೀರಿ ಅಂತಂದು ಹೇಳಿದಾರೆ. ಒಂದು ಮಾರ್ಕ್ ಹಿಂಗೆ ಕೇಳಿದಾಗ ನೀವು ಎಷ್ಟು ಬರಿಬೇಕು ಇದನ್ನು? ಬರೇ ಏನು ಒಂದು ಅಂಕಿ ಬರೆದು ಬಿಡೋದಲ್ಲ. 3 ಮತ್ತು 5ರ ಮಸಾ ಎಷ್ಟಂತ ಬರಿಬೇಕು? 1 ಅಂತ ಬರಿಬೇಕು. ಅದು 1 ಆಗಿದೆ ಅಂತ ಹೇಳಿದ್ರು ನಡೀತೈತೆ. ಇನ್ನು ಎರಡನೇ ಪ್ರಶ್ನೆ, 70ರ ಅವಿಭಾಜ್ಯ ಅಪವರ್ತನ ಬರೀರಿ ಅಂತ ಹೇಳಿದಾರೆ. ನೀವು ನನ್ನ ಜೊತೆ ಬಿಡಿಸ್ತಾ ಸಾಗಬೇಕು. 70ನ್ನು ಬರೀರಿ, ಹಿಂಗೆ 70 ಬರೀರಿ. ಇದಕ್ಕೇನು ಮಾಡಿರಿ, ಅಪವರ್ತನಗಳನ್ನು ತಕ್ಕೋರಿ ಭಾಗಾಕಾರ ವಿಧಾನದಿಂದ. 2ರಿಂದ ಭಾಗಿಸ್ಕೊಳ್ಳೋನು. 2 3 6 70 ಐತಿ. ಮುಂದೆ ಉಳಿತೆಷ್ಟು? 1 ಉಳಿತು, 10 10 ಎಷ್ಟು ಬರಿಬೇಕೀಗ? 2 5 10 ಬರಿಬೇಕು. ಇನ್ನು ಎಷ್ಟೆಲ್ಲ ತಗೊಳ್ಳಿ ಹೇಳ್ರಿ? 5ರಲ್ಲೇ ಹೋಗ್ತೈತಿಲ್ಲ ಈಗ. ಹಾಂ, 5 1 5 5 5 ಎಷ್ಟಲೇ 5 ಏಳೇ, ಆಮೇಲೆ 7ರಲ್ಲೇ ಹೋಗ್ತೈತಿ, 7 1. ಅಂದ್ರೆ ನಿಮಗೆ 70ರ ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವು? 70ರ ಅಂದರೆ 70 ಈಕ್ವಲ್ ಟು ನಾವು 2 ಗುಂಡ್ಲೆ 5 ಗುಂಡ್ಲೆ 7 ಅಂತ ಬರೆಯೋಕೆ ಸಾಧ್ಯ ಆಕೈತಿ. ಅಷ್ಟೇ ಅಲ್ಲದೆ ಇಲ್ಲಿ ಏನು ಮಾಡ್ಬೇಕಂದ್ರೆ, ಆದ್ದರಿಂದ 70ರ ಅವಿಭಾಜ್ಯ ಅಪವರ್ತನಗಳು ಅಂತ ಬರಿಬೇಕು. 70ರ ಅವಿಭಾಜ್ಯ ಅಪವರ್ತನಗಳು, 70ರ ಅವಿಭಾಜ್ಯ ಅಪವರ್ತನಗಳು, 70ರ ಅವಿಭಾಜ್ಯ ಅಪವರ್ತನಗಳು ಏನಂತ ಬರಿಬೇಕು? 2, 5, 7, 2, 5 ಮತ್ತು 7 ನಿರ್ದಿಷ್ಟವಾಗಿ ಬರಿಬೇಕು ಈ ರೀತಿ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. 15 ಮತ್ತು 20 ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇವುಗಳ ಮಸ ಮತ್ತು ಲಸಗಳ ಗುಣಲಬ್ಧ ಏನು ಅಂತ ಕೇಳಿದ್ದಾರೆ. ನಿಮಗೆಲ್ಲ ಈಗಾಗಲೇ ಮಾಹಿತಿ ಇದೆ. ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತಕ್ಕಂಥದ್ದು ಗೊತ್ತು. ಇಲ್ಲಿ ಕೊಟ್ಟಿರೋದು 15 ಮತ್ತು 20 ಈ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ ಕೇಳಿದಾನೆ. ಈ ಸಂಖ್ಯೆಗಳಂದ್ರೆ ಆ ಸಂಖ್ಯೆಗಳನ್ನ ಒಂದು ಎ ಬರ್ಕೊಡೋಣ 15 ಅಂತ, ಇನ್ನೊಂದು ಬಿ ಈಕ್ವಲ್ ಟು ಬರೆಯೋಣ 20 ಅಂತ ಬರಿಬೇಕು ನೀವು ನನ್ನ ಜೊತೆ. ಎ ಮತ್ತು ಬಿ ಸಂಖ್ಯೆಗಳನ್ನ ಕೊಟ್ಟಿದ್ರೆ ಸಂಖ್ಯೆಗಳನ್ನ ಬರ್ದ್ವಿ. ಇನ್ನು ಕೇಳಿದ್ದೇನು, ಮಸ ಅಂದರೆ ಎಚ್, ಲಸ ಅಂದರೆ ಎಲ್ಲ, ಇವುಗಳ ಗುಣಲಬ್ಧವೇನು ಅಂತ ಕೇಳಿದ್ದಾರೆ. ಇವುಗಳಿಗೆ ಇರ್ತಕ್ಕಂಥ ಸಂಬಂಧ ಈಗ ತಾನೇ ನೆನಪಿಸಿದ್ದೀನಿ ನಿಮಗೆ.
A into B equal to ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಾಗಳ ಗುಣಲಬ್ಧಕ್ಕೆ ಸಮನಾಗಿರ್ತದೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತು. ಎ ಇಂಟು ಬಿ ಇದು 15 ಇಂಟು ಎಷ್ಟು ಬರೆಯೋಣ? 20 ಬರೆಯೋಣ. ಆಮೇಲೆ ಈ ಕಡೆ ಎಚ್ ಇಂಟು ಎಲ್ ಗೊತ್ತಿಲ್ಲ ನಮಗೆ, ಅದನ್ನು ಹಾಗೆ ಇಟ್ಕೊಂಬಿಡ್ರಿ. 15 ಎರಡಲೇ 30, ಮುಂದೊಂದು ಸೊನ್ನೆ ಇದೆ, ಅಂದ್ರೆ 300 15 20 ಈಕ್ವಲ್ ಟು ಎಚ್ ಇಂಟು ಎಲ್. ಆದ್ದರಿಂದ ಮಸ ಮತ್ತು ಲಸಗಳ ಗುಣಲಬ್ಧ H into L equal to ಎಷ್ಟಕ್ಕೆ ಸರಿ ಹೋತು? 300ಕ್ಕೆ ಸರಿ ಹೋತೋ ಇಲ್ಲೋ? H into L is equal to 300 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಬರ್ಕೊಂಡ್ರೆ ಎಲ್ಲರೂ ಜೊತೆ ಜೊತೆನೇ ಬರಿತಾ ಹೋಗಬೇಕು, ಹಿಂದುಳಿಬಾರ್ದು. ಮುಂದಿನ ಒಂದು ಪ್ರಶ್ನೆ, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆಗಳ ಲಸ ಎಷ್ಟು? ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದು ಹೇಳ್ರಿ? ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಅವಿಭಾಜ್ಯ ಸಂಖ್ಯೆ, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಈಕ್ವಲ್ ಟು 2. ಆಮೇಲೆ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ, ಸಂಯುಕ್ತ ಸಂಖ್ಯೆ ಕರೆಕ್ಟ್ ಐತ್ಲ, ನೆನಪೈತಿ? ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ, ಅತ್ಯಂತ ಚಿಕ್ಕ ಸಂಯುಕ್ತ ಸಂಖ್ಯೆ 4. ಇವುಗಳ ಲಸ ಕೇಳಿದ್ದಾರೆ ನೋಡ್ರಿ, ಲಸ ಈಕ್ವಲ್ ಟು. ಆದ್ದರಿಂದ ಈಗ ನಿಮ್ಗೆ ಭಾಗಾಕಾರ ವಿಧಾನದಿಂದ ಮಾಡ್ರಿ. ಕೆಲವ್ರಿಗೆ ಇದು ಊರಲ್ಲಿ ನೋಡಿದ ತಕ್ಷಣ ಹೇಳಕ್ಕೆ ಬರ್ತೈತಿ, 4 ಲಸ ಆಗ್ತೈತಿ. ಸಾರಿ, ಮಸ ಅಲ್ಲ ಲಸ ತೆಗಿತೀವಲ್ಲ ನಾವು, ಅಂದರೆ ಈ ಭಾಗಾಕಾರ ವಿಧಾನ ಹತ್ತೋದಿಲ್ಲ, ನೇರವಾಗಿ ನಾವು ಇಲ್ಲ ಹಿಂಗೂ ನಡೀತೈತಿಲ್ಲ, ಇದು ಏನು ತಪ್ಪಿಲ್ಲ, ಭಾಗಾಕಾರ ವಿಧಾನದಿಂದ ಹೋಗ್ಬೋದು. 2 4 2 1 2 2 2 1 1 2 2 ಎಷ್ಟಾಯ್ತು? 4 ಆತು. ಆದ್ದರಿಂದ ಮ ಸ ಅ ಮ ಸ ಅ ಈಕ್ವಲ್ ಟು ಏನು? 2 ಗುಂಡ್ಲೆ 2 ಅಂತ ಎಷ್ಟಾಯ್ತು? 4 ಆಗ್ತದೆ. ಸಾರಿ ಲಸ ಕೇಳಿದಾರ, ಲಸ ಹಿಂದ್ಗಡೆ ಬದಲಾಸ್ಕೊರಿ, ಇದು ಮಸ ಅಲ್ಲ ಲಸ. ಲ ಸ ಅ ಈಕ್ವಲ್ ಟು 4 ಅಂತ ಬರೀ. ಗೊತ್ತಾಯ್ತಲ್ಲ ಪರಿಹಾರ ಇದಕ್ಕೆ? ಸರಿ, ಹಾಗೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಐದನೇ ಪ್ರಶ್ನೆ ಏನಿದೆ ನೋಡಿ, ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳು ಕ್ರಮವಾಗಿ ಮಸ ಮತ್ತು ಲಸ ಕೊಟ್ಟಿದ್ದಾರೆ, ಬರೀರಿ. ಎಚ್ ಮತ್ತು ಎಲ್ ಕೊಟ್ಟಿದ್ದಾರೆ, 9 ಮತ್ತು 108. ಎಚ್ 9 ಎಲ್ ಎಷ್ಟದ ಅಂದ್ರೆ 108 ಅದ. ಅವುಗಳೊಳಗೆ ಒಂದು ಸಂಖ್ಯೆ 36 ಐತೆ, ಅಂದರೆ ಎ ಈಕ್ವಲ್ ಟು 36, ಒಂದು ಸಂಖ್ಯೆ 36, ಎ ಈಕ್ವಲ್ ಟು 36. ಆದರೆ ಇನ್ನೊಂದು ಸಂಖ್ಯೆ ಕಂಡು ಹಿಡಿಯಿರಿ, B equal to question mark ಇಡ್ರಿ, ಇನ್ನೊಂದು ಸಂಖ್ಯೆ ಕಂಡು ಹಿಡಿಯಿರಿ. A into B equal to ನಿಮ್ಗೆ ಸಂಬಂಧ ಏನು? A equal to B, A into B equal to ಏನು ಬರೀತೀರಿ? ಎಚ್ ಇಂಟು ಎಲ್ ಬರೀತೀರಿ. ಬರಿಬೇಕೆಲ್ಲರೂ ಎಚ್ ಇಂಟು ಎಲ್. ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಆ ಸಂಖ್ಯೆಗಳ ಮಸ ಮತ್ತು ಲಸಾಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಈ ಸಂಬಂಧ ಎ ಇಂಟು ಬಿ 36 ಎ ಅದ, ಬಿ ಗೊತ್ತಿಲ್ಲ, ಅದನ್ನ ಹಾಗೆ ಇಡ್ರಿ. ಎಚ್ 9 ಎಲ್ ಎಷ್ಟದ? 108 ಅದ.
108 ಅದ. ಈಗ ಬಿ ಈಕ್ವಲ್ ಟು ಬಿಡಿಸ್ಕೊಂಡ್ರೆ ಬಿ ಈಕ್ವಲ್ ಟು 9 ಗುಂಡ್ಲೆ 108 ಬಾಗ್ಲೆ ಎಷ್ಟು? 36. 9 ಒಂದ್ಲೆ 9 ನಾಲ್ಕಲೆ 36. ನಾಲ್ಕರಲ್ಲೇ ಕಡೆ ತೊಕತ್ತೆ ನೋಡೋದ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎರಡು ಉಳಿತು 28 ಆತು, ನಾಲ್ಕು ಏಳೇ 28. ಅಂದ್ರೆ ಬಿ ಈಕ್ವಲ್ ಟು ಇನ್ನೊಂದು ಸಂಖ್ಯೆ ಎಷ್ಟಾಗಬೇಕು? 27. ಆದರೆ ಇನ್ನೊಂದು ಸಂಖ್ಯೆ ಕಂಡುಹಿಡಿಯಿರಿ. ಆದ್ದರಿಂದ ಇನ್ನೊಂದು ಸಂಖ್ಯೆ ಈಕ್ವಲ್ ಟು ಏನು ಬರೀರಿ ಅಂದ್ರೆ 27 ಅಂತ ಬರೀರಿ. ನೋಡಲ್ಲ, ಲಸ ಮಸಾದ ಸಂಬಂಧದ ಮೇಲೆ ಒಂದು ಗ್ಯಾರಂಟಿ ಕ್ವಶನ್ ಇರ್ತದ, ಸರಿಯಾಗಿ ಪ್ರಾಕ್ಟೀಸ್ ಮಾಡಿರಿ. ಈಗ ಮುಂದೆ ಬಂತು ನೋಡ್ರಿ, ಇದು ಕೂಡ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವೆರೈಟಿ ಇದು. 7 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನಾವೇನು ಮಾಡಬೇಕು? ಮೊದಲ 7 ಪ್ಲಸ್ ವರ್ಗಮೂಲ 5 ನಮಗೆ ಸಾಧಿಸೋದೇನೈತಿ? ಅಭಾಗಲಬ್ಧ ಸಾಧಿಸೋದೈತಿ. ಆದರೆ ಏನಂತ ಪರಿಗಣಿಸ್ಕೋಬೇಕು? ಒಂದು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೋಬೇಕು. 7 + √5 ಬರೀರಿ ಎಲ್ಲರೂ. ಒಂದು ಏನಂತ ಭಾವಿಸೋಣ? ಭಾಗಲಬ್ಧ ಸಂಖ್ಯೆ. 7 + √5 ಒಂದು ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡ್ರಿ ಅಂದ್ರೆ 7 + √5 ಅನ್ನು ಹೇಗೆ ಬರೀಲಿಕ್ಕೆ ಸಾಧ್ಯ ಆಗ್ಬೇಕು ನಮಗೆ? ಯಾವ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯ ಆಗಬೇಕು? ಎ ಅಪಾನ್ ಬಿ ಅಥವಾ ಪಿ ಅಪಾನ್ ಕ್ಯೂ ರೂಪದಾಗ ಬರೆಯಕ್ಕೆ ಬರಬೇಕು. ಎ ಡಿವೈಡೆಡ್ ಬೈ ಬಿನ ಬರೀ. ಇಲ್ಲಿ ಬಿದ ಬೆಲೆ 0 ಇರ್ತೈತೆ, ಇರಂಗಿಲ್ಲ. B not equal to 0. A ಮತ್ತು ಬಿಗೆ ಏನಂತೀರಿ? ಪರಸ್ಪರ ಸಹ ವಿಭಾಜ್ಯ. ಇವು ಸಹ ವಿಭಾಜ್ಯ ಅದಾವು. ಪರಸ್ಪರ ಸಹ ವಿಭಾಜ್ಯ ಅಂತಲೇ ಬರೀರಿ ನೀವು, ಪರಸ್ಪರ ಸಹ ವಿಭಾಜ್ಯ. ಇದು ನಿಮ್ಗೆ 7 + √5 equal to A upon B ಆಯ್ತು. ಈಗ ರೂಟ್ ಫೈವ್ಗೆ ಬಿಡಿಸ್ಕೋರಿ. √5 equal to A divided by B ಇಲ್ಲೇ ಇರಲಿ. ಈ ಏಳನ್ನು ಆ ಕಡೆ ಪಕ್ಷಾಂತರ ಮಾಡಿ, ಮೈನಸ್ 7 ಈಕ್ವಲ್ ಟು, ಸ್ವಲ್ಪ ಹಿಂದ್ಗಡೆ ಇದೆಲ್ಲ ಮಾಡಿ, ಡೋರ್ ಹಾಕೋದು, ಡೋರ್ ಹಿಂದಿನವ್ರು ಡೋರ್ ಕ್ಲೋಸ್ ಮಾಡಿ. A minus 7 B divided by ಎಷ್ಟು? ಬಿ ಬರಿಬೇಕೋ ಇಲ್ಲ? √5 equal to, √5 equal to A minus 7 B divided by B. ಈಗ ನೋಡಿ, ರೂಟ್ ಫೈವ್ ಅನ್ನೋದ ಅಭಾಗಲಬ್ಧ ಸಂಖ್ಯೆ ಅಂತ ಗೊತ್ತಿದೆ ನಿಮ್ಗೆ? ರೂಟ್ ಫೈವ್ ಏನು? ಅಭಾಗಲಬ್ಧ ಸಂಖ್ಯೆ ಅಥವಾ ಅಭಾಗಲಬ್ಧ ಪರಿಮಾಣ, ಅಭಾಗಲಬ್ಧ ಸಂಖ್ಯೆ. ಆಮೇಲೆ ಬಲಭಾಗದಾಗ ನೋಡಿದ್ರೆ ಎ ಮತ್ತು ಬಿ ಪೂರ್ಣಾಂಕಗಳ, ಎದಾಗ ಏಳು ಬಿ ಕಳಿತೀರಿ, ಅದೊಂದು ಪೂರ್ಣಾಂಕ ಬರ್ತದೆ, ಬಿ ಇನ್ನೊಂದು ಪೂರ್ಣಾಂಕ. ಅಂದ್ರೆ ಇದೆಲ್ಲ ಸೇರೆ ಪಿ ಅಪಾನ್ ಕ್ಯೂ ರೂಪದಾಗ ಅಂದಂಗೆ, ಹೌದಾ? ಅಂದ್ರೆ ಮತ್ತೊಂದು ಹೊಸ ಭಾಗಲಬ್ಧ ಸಂಖ್ಯೆ ಇದೆ. ಬಲಭಾಗ ಏನೈತೆ ನೋಡ್ರಿ, ಭಾಗಲಬ್ಧ ಸಂಖ್ಯೆ. ಸ್ವಲ್ಪ ತಾಂತ್ರಿಕವಾಗಿ ಇದನ್ನು ವಿಚಾರ ಮಾಡ್ರಿ ಮನಸ್ಸಿನಾಗ. ಒಂದು ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಗೆ ಅಥವಾ ಒಂದು ಅಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆಗೆ ಸಮ ಇರೋಕ್ಕೆ ಸಾಧ್ಯ ಐತೆನಾ? ಸಾಧ್ಯದನು? ಸಾಧ್ಯ ಐತೋ ಇಲ್ಲೋ? ಇಲ್ಲದ್ರೆ ಇಲ್ಲ ಅಂತ ಹೇಳ್ರಿ, ಇದ್ರೆ ಐತೆ ಅಂತ ಹೇಳ್ರಿ. ಇದು ಸಾಧ್ಯ ಐತೆ ನಿಮ್ಗೆ? ಇದು ಸಾಧ್ಯ ಇಲ್ಲ. ಅದನ್ನ ಬರೀರಿ. ಇದು ಸಾಧ್ಯವಿಲ್ಲ, ಇಲ್ಲೇ ಪಕ್ಕದಾಗ ಬರೀ ನೋಡಿ. ಇದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ ನಮ್ದು ಎಲ್ಲೋ ದಾರಿ ತಪ್ಪೈತಿ ಅನ್ನಂಗೆ. ದಾರಿ ಎಲ್ಲಿ ಆರಂಭ ಹಿಡಿದಿದ್ದಿಲ್ಲ ಆ ದಾರಿ ಬಿಡ್ಬೇಕು. ಯಾವ ದಾರಿ ಹಿಡಿದಿದ್ರಿ? ಭಾಗಲಬ್ಧ ಸಂಖ್ಯೆನೂ ದಾರಿ ಬಿಡಬೇಕು. ಆದ್ದರಿಂದ 7 + √5, 7 + √5 ಒಂದು ಭಾಗಲಬ್ಧ ಸಂಖ್ಯೆ ಅಂದ್ಕೊಂಡಿದ್ದು, ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. 7 + √5 ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕು? ಅಭಾಗಲಬ್ಧ ಸಂಖ್ಯೆ ಆಗ್ಬೇಕು, ಹೌದಲ್ಲ? ಅದನ್ನು ಬರೆಯುವುದು. ಆದ್ದರಿಂದ 7 ಪ್ಲಸ್ ವರ್ಗಮೂಲ 5, 7 ಪ್ಲಸ್ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತಕ್ಕಂಥದ್ದು ನಿಲುವಿಗೆ ನಾವು ಬರ್ತೀವಿ. ಸ್ವಲ್ಪ ಹಂತಗಳನ್ನು ಸರಿಯಾಗಿ ಬರಿಬೇಕು. ಏನು ಇಲ್ಲಿ ಸುಲಭೀಕರಣ ಮಾಡುವಾಗ ಇದನ್ನ ಸರಿಯಾಗಿ ನೀವು ಲಸ ತೊಗೊಂಡಿಡಂಗಿಲ್ಲ. ಕೆಲವರು ಈ ತೀರ್ಮಾನಗಳನ್ನು ಸರಿಯಾಗಿ ಕೊಡಂಗಿಲ್ಲ. ಇಲ್ಲಿ ಇದ್ರೊಳಗೊಂದು ಅರ್ಥ ಐತಿ, ಇದು ಸಾಧ್ಯ ಇಲ್ಲ ಅಂದಮೇಲೆ ಇದು ಅಲ್ಲ, ಇದು ಹೌದು ಅಂತ ಹೇಳ್ತೀವಲ್ಲ, ಅದನ್ನು ಹೇಳುವಾಗ ಏನಕ್ಕೇನ್ರ ಉಲ್ಟಾ ಹೇಳಿದರೆ ಮಾರ್ಕ್ಸ್ ಸಿಗಂಗಿಲ್ಲ. ನಿರ್ದಿಷ್ಟವಾಗಿ ನಿಖರವಾಗಿ ಬರಿಬೇಕು ಅನ್ನೋದು ನಿಮಗೆಲ್ಲ ಲಕ್ಷ್ಯದಾಗಿರಲಿ. ಸರಿ, ಮತ್ತೊಂದು ಲಸ ಮಸಾದ ಮೇಲೆ ಪ್ರಶ್ನೆ ಇದೆ. 135 ಮತ್ತು 75ರ ಮಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ನಂತರ ಮಸ ಮತ್ತು ಇವೆರಡರ ಮಸ ಮತ್ತು 20ರ ಲಸ ಕಂಡುಹಿಡಿಯಿರಿ. ಓಕೆ, ಇರಲಿ. ಇಲ್ಲ ನೋಡ್ರಿ, 135 ಇದಕ್ಕೆ ಅಪವರ್ತನಗಳನ್ನು ತಕ್ಕೋರಿ. 135ರ ಅಪವರ್ತನಗಳು 135ಗೆ ನಾವು ಅಪವರ್ತನಗಳನ್ನು ತೆಗಿತೀನಿ. ಮೊದಲು ಎಷ್ಟು ಹಚ್ಚಲಿ? ಮೂರಲೆ ಹೋಗ್ತೈತಿ. ಸರಿ, 3 4 12, 3 4 12, 1 ಉಳಿತು, 3 5 15, ಮತ್ತು ಮೂರರಿಂದ ಭಾಗ ಹೋಗ್ತದೆ. ಇದನ್ನು ಕೆಲವರು ಮಾಡತ್ತಿಲ್ಲ ನೋಡ್ರಿ, ಇದನ್ನು ಮಾಡ್ಬೇಕು. ಇದು ಮಾಸ್ತರ್ಗಟ್ಟ ಸಂಬಂಧ ನಮ್ಗೆ ಸಂಬಂಧ ಇಲ್ಲ ಅಂತಲ್ಲ, ಸಂಬಂಧ ಐತಿ ನಿಮಗೂ, ಮಾಡ್ಬೇಕು ಇದನ್ನು. 3 1 3, 3 5 15, ತಪ್ಪಿದ್ರೆ ಹೇಳ್ರಿ. ಮತ್ತು ಮೂರಲೆ ಹೋಗ್ತೈತಿ, 3 5 15, 5 1 15, 5 1 5. ನೆಕ್ಸ್ಟ್ 75 ಐತಿ, ಈಗ ಮಾಡ್ಕೊಳ್ಳೋಣ ಅದನ್ನು. 75 ಬರ್ಕೋರಿ ಇಲ್ಲಿ, 75 ಅಪವರ್ತನ ತಕ್ಕೋರಿ. ಮತ್ತು ಮೂರಲೆ ಹೋಗತ್ತಿಲ್ಲ ಇದು, 3 2 6, 3 5 15, ಮುಂದೆ ಮೂರಲೆ ಹೋಗಂಗಿಲ್ಲ, 5 5 ಆಮೇಲೆ ಎಷ್ಟಲೇ 5 1. ಅಪವರ್ತನಗಳನ್ನ ತಕ್ಕೊಂಡ್ವಿ ಅಂದ್ರೆ 135 ಹೆಂಗೆ ಬರೆಯೋಕೆ ಸಾಧ್ಯ ಆಕೈತೆ ಅಂದ್ರೆ ನೋಡ್ರಿ, 3 3 ಸಲ 5 1 ಸಲ, 3ರ ಘಾತ 3 ಗುಂಡ್ಲೆ 5ರ ಘಾತ ಎಷ್ಟು? 1. ಇಲ್ಲ ಡೀಟೇಲ ಬರ್ರಿ, ಇದನ್ನ ಇಂಟು ಹಾಕಿ. 3 3 ಸಲ ಆಯ್ತು, ಇಲ್ಲಿ ಬರ್ದು ಬಿಡ್ರಿ.
3 ಗುಂಡ್ಲೆ 3 ಗುಂಡ್ಲೆ 3 ಗುಂಡ್ಲೆ ಎಷ್ಟು? 5. ಈಕ್ವಲ್ ಟು ಏನು ಬರೀನು? ಮೂರರ ಘಾತ ಎಷ್ಟು ಬರೀಲಿ? 3 ಗುಂಡ್ಲೆ ಐದರ ಘಾತ ಎಷ್ಟು ಬರೀನು? 1 ಬರೀನು. ನೆಕ್ಸ್ಟ್ 75 ಐತ್ಲ, 75 ಇದನ್ನು ಗುಣಾಕಾರ ರೂಪದಾಗ ಬರೆದ್ರೆ ಅಪವರ್ತನಗಳ ಗುಣಲಬ್ಧಾಗಿ ವ್ಯಕ್ತಪಡಿಸಿದ್ರೆ 3 ಗುಂಡ್ಲೆ 5 ಗುಂಡ್ಲೆ 5 ಅಂದ್ರೆ ಮೂರರ ಘಾತ 1 ಆತು, ಐದರ ಘಾತ ಎಷ್ಟಾಗ್ತದ? 2 ಆತು. ತಿಳಿತಾ? ಈಗ ಏನು ಕೇಳಿದಾರೆ? ಇವೆರಡು ಥರದ ಮಸ ಕೇಳಿದಾರೆ. ಮಸ ಬರಿಬೇಕು. ಮಸ ಬರೀತ್ನಾಗ ಘಾತ ರೂಪದಾಗ ವ್ಯಕ್ತಪಡಿಸಿದಾಗ ನೋಡ್ರಿ, ಸಾಮಾನ್ಯ ಯಾವ ಅಪವರ್ತನ ರಿಪೀಟ್ ಆಗಿರ್ತೈತಿಲ್ಲ, ಪುನರಾವರ್ತನೆ ಆಗಿರ್ತೈತಿಲ್ಲ, ಅದರದ್ದು ಕಡಿಮೆ ಘಾತ ಹಿಡಿಬೇಕು. ಇಲ್ಲಿ 3 3 ಸಲ ಬಂದೈತಿ, ಇಲ್ಲಿ 3 1 ಸಲ ಬಂದೈತಿ. ಕಡಿಮೆ ಘಾತ ಇದ್ರಾಗ ಯಾವ್ದ? ಮೂರರ ಘಾತ 1 ಕಡಿಮೆ ಘಾತ. ಅಂದ್ರೆ ಇದ್ರ ಮಸ ಎಷ್ಟಾಯ್ತು? ಮೂರರ ಘಾತ 3 ಮತ್ತು ಮೂರರ ಘಾತ 1ರ ಮಸ ಎಷ್ಟು? ಮೂರರ ಘಾತ 1 ಗುಂಡ್ಲೆ. ಅಲ್ಲಿ ಮುಂದಿನ ನೋಡ್ರಿ, ಇದು ಒಂದು ಆತು. ಹಂಗೆ 5 5 2 ಕಾಮನ್ ಐತಿ, ಎರಡು ಕಡೆ ಸಾಮಾನ್ಯ ಐತಿ. ಐದರ ಘಾತ 1 ಐತಿ, ಒಂದು ಕಡೆ ಐದರ ಘಾತ 2 ಐತಿ. ಕಡಿಮೆ ಘಾತ ಯಾವುದು? ಐದರ ಘಾತ 1. ಅಂದರೆ 8 ಎಷ್ಟು ಬರಿಬೇಕಿಲ್ಲ? ಐದರ ಘಾತ 1. ಮೂರರ ಘಾತ 1 ಅಂದ್ರೆ 3. ಇಲ್ಲ ಮುಂದೆ ಬರೀತೀನಿ ನೋಡ್ರಿ, 3 ಗುಂಡ್ಲೆ 5 ಈಕ್ವಲ್ ಎಷ್ಟು ಆಕತ್ತಿದ? 15 ಆಯ್ತು. ಒಂದನೇ ಪಾರ್ಟ್ ಏನು ಕೇಳಿದ್ರಲ್ಲ ಅದು ಮುಗಿದ ಕೆಲಸ ಇಲ್ಲಿ. ಇನ್ನೊಂದೇನೋ ಮುಂದೆ ಪ್ರಶ್ನೆ ಮುಂದುವರ್ಸಿದಾರೆ ನೋಡ್ರಿ. ನಂತರ 135 75ರ 135 70ರ ಮಾಸ ಮತ್ತು 20ರ ಲಸಾಗಳನ್ನು ಕಂಡುಹಿಡಿಯಿರಿ. ಈಗ ಇವೆರಡರದ್ದು ಮಾಸ, ಆದ್ದರಿಂದ 135, 75 ಇದರ ಮಸ ಎಷ್ಟು ಬಂತೀಗ? 15 ಬಂದೈತಿ. ಈಗ ಇದ್ರದ ಮತ್ತು 20ರದ ಲಸ ಕಂಡುಹಿಡಿದ. ಯಾವುದು? 15 ಮತ್ತು 20 ಇದ್ರದ್ದು ಲಸ ಬೇಕಾಗೈತಿ, ಹೌದಾ ಇಲ್ಲ? ಹಾಂ, ಈಗ ನೋಡ್ರಿ, ಎರಡಲ್ಲೇ ಹತ್ತಿರ ಮೊದಲ, ಇಲ್ಲ ಬೇಡ, ಐ ಮೂರು ಐದರಲ್ಲೇ ಅನುಕೂಲ. 5 ಮೂರಲೆ 15, 5 ನಾಲ್ಕಲೆ 20, 3 ಒಂದಲೇ ನಾಲ್ಕಕ್ಕೆ ನಾಲ್ಕು ಇಡ್ತೀರಿ, 2 ಒಂದಲೇ 2 ಎರಡಲೇ 2 ಒಂದಲೇ, ಅಂದ್ರೆ ಲಸ ಎಷ್ಟು ಆಕೈತೆ ನಿಮ್ಗೆ? ಲಸ ಈಗ 15 ಮತ್ತು 20ರ 15 ಮತ್ತು 20ರ ಲಸ ಬರಿಬೇಕಾಗೈತಿ. 15 ಮತ್ತು 20ರ ಲಸ ಇಕ್ಕೊಟ್ಟು ಎಷ್ಟು ಬರಿಬೇಕು? 5 ಗುಂಡ್ಲೆ 3 ಗುಂಡ್ಲೆ 2 ಗುಂಡ್ಲೆ 2. 5 ಮೂರಲೆ 15, 15 ನಾಲ್ಕಲೆ 60. 60 ಏನು ಬರ್ತದೆ ಹೇಳ್ರಿ? ಲಸ ಬರ್ತೈತಿ. ಸ್ವಲ್ಪ ಇನ್ನೊಂದು ಮೆಥಡ್ ಹೇಳ್ತೀನಿ ಕೇಳ್ರಿ ಇಲ್ಲಿ. ಇದನ್ನೂ ಅವಿಭಾಜ್ಯ ಅಪವರ್ತನದಾಗ ಬರ್ದ್ರಿ ಅಂದ್ರೆ 15 ಹೆಂಗೆ ಬರ್ಯಾಕೆ ಬರ್ತೈತಿ? 15 2ರ ಘಾತ 2, ಇಲ್ಲಿ ನೋಡ್ರಿ, 2ರ ಘಾತ 2, ಆಮೇಲೆ 3ರ ಘಾತ 1, ಮುಂದೆ 5ರ ಘಾತ 1, 5ರ ಘಾತ 1. 20 ಹೆಂಗೆ ಬರ್ಯಾಕೆ ಬರ್ತೈತಿ ನೋಡ್ರಿ. 20ನ್ನು ಸುಮ್ಮ ಕೂತಿರ್ಲ, ಏನು ಹೇಳಿದ್ರು ಸುಮ್ಮ ಇರ್ತೀರ ನಂಗಾತು. ಏನೇನು ತಪ್ಪಿದ್ನ ಹೇಳ್ರಿ ನಾ ಇಲ್ಲಿ? ಆ 15ರ ದಟ್ಟ ಅಪವರ್ತನಗಳನ್ನ ಬರಿಬೇಕಲ್ಲ. 5 ಮೂರ್ಲೆ 15 ಬರಿತಿರಲ್ಲ. ಹಾಂ, 15ನ್ನು 3 ಐದಲೇ ಬರ್ಯಾಕೆ ಬರ್ತೈತಿ. 20ನ್ನು 5 ನಾಲ್ಕಲೆ 20 ಅಂದ್ರೆ 2 ಘಾತ 2 ಗುಂಡ್ಲೆ ಎಷ್ಟ? 4 ಅಂದ್ರೆ ಮುಂದೆ 5, 4 ಐದ್ಲೆ 20. ತಿಳಿತಾ ಎಷ್ಟು? ಈಗ ನೋಡ್ರಿ, ಇಲ್ಲೇ ಲಸ ಬರೀ ಹಿಂಗೆ ಅಪವರ್ತನ ವಿಧಾನದಿಂದ ಲಸ ತೆಗಿತ್ನಾಗ ಸಾಮಾನ್ಯ ಅಪವರ್ತನಗಳು ಮೊದಲು ನೋಡ್ಬೇಕು. ಇಲ್ಲಿ ನೋಡ್ರಿ, 5 ಐತೆ, 5 ಐತೆ, ಸಾಮಾನ್ಯ ಐತೆ. ಇಲ್ಲಿ ಎಲ್ ಈಕ್ವಲ್ ಟು ಇಲ್ಲೇ ಬರೆದು ಬಿಡ್ತೀನಿ ನೋಡ್ರಿ. ಎಲ್ ಈಕ್ವಲ್ ಟು ಇದು 5 ಬರ್ಕೋಬೇಕು, ಇಂಟು ಮುಂದೆ ಸಾಮಾನ್ಯವಲ್ಲದ ಅಪವರ್ತನಗಳನ್ನು ತಗೋಬೇಕು. ಅದು ಎರಡಲ್ಲದ ಎಲ್ಲದ್ರದ್ದು ಗುಣಲಬ್ಧ ಆಗಿರ್ತದೆ. 3 ಸಾಮಾನ್ಯ ಇಲ್ಲ, 2ರ ಘಾತ 2 ಇದು ಸಾಮಾನ್ಯ ಇಲ್ಲ. 2ರ ಘಾತ 2 ಅಂದ್ರೆ ಅದು 4, 5 3 15, 15 4 ಎಷ್ಟಾಯ್ತು? 60. ಇನ್ನೊಂದು ನಿಮ್ಗೆ ತಲೆಯಾಗಿರಲಿ, ಘಾತ ಇಲ್ಲಿ ಇತ್ತು ಐದರ ಉದಾಹರಣೆ 5ರ ಘಾತ 2 ಇತ್ತು, ಇಲ್ಲ 5ರ ಘಾತ 3 ಇತ್ತು ಅಂದ್ರೆ ಅವಾಗ 5ರ ಘಾತ 3 ಹಿಡಿಬೇಕು. ಲಸ ತೆಗಿತ್ನಾಗ ಸಾಮಾನ್ಯ ಇತ್ತಂದ್ರೆ ಹೆಚ್ಚಿನ ಘಾತ ಹಿಡಿಬೇಕು, ಮಸ ತೆಗಿತ್ನಾಗ ಸಾಮಾನ್ಯ ಇತ್ತಂದ್ರೆ ಕಡಿಮೆ ಘಾತ ಹಿಡಿಬೇಕು ಅನ್ನೋ ಟ್ರಿಕ್ಕನ್ನು ನೆನ್ಪಿಟ್ಕೊಳ್ಳಿ. ಇದು ವಿಧಾನ ಗೊತ್ತಿರಲಿ ನಿಮಗೆ, ಗೊತ್ತಾಯ್ತಾ? ಸರಿ, ಇಲ್ಲಿ ಅಂತೂ ಈಗಾಗಲೇ ಮಾಡಿದ್ದೀವಿ ಲೆಕ್ಕಾಚಾರ, ಮುಂದುವರ್ಸೋಣ ನೋಡ್ರಿ. ಮುಂದಿನ ಪ್ರಶ್ನೆ, √8 ಪ್ಲಸ್ √3 ಅನ್ನು √8 ಪ್ಲಸ್ √3 ಅನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಮೊದಲನೇದು √2, √8 √3, ಅದು √2 ಅಲ್ಲ, ಸಾರಿ, √2 ಪ್ಲಸ್ √3 ಏನಂತ ಪರಿಗಣಿಸ್ಕೊಳ್ಳೋಣ? ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. √2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ. √2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಳ್ಳೋಣ, ಭಾವಿಸ್ಕೊಳ್ಳೋಣ, ಸರಿನಾ? ಇದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡ್ರಿ ಅಂದ್ರೆ ಈಗ √2 ಪ್ಲಸ್ √3 ಯಾವ ರೀತಿ ಬರಲಿಕ್ಕೆ ನಮ್ಗೆ ಬರಬೇಕು? ಎ ಅಪಾನ್ ಬಿ ರೂಪದಲ್ಲಿ ಬರಲಿಕ್ಕೆ ಬರಬೇಕು. ಬಿನ ಬೆಲೆ ಏನಾಗಿರಬೇಕು? Not equal to 0, ಅಂದರೆ 0 ಆಗಿರಬಾರದು. ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ ಆಗಿರಬೇಕು. ಸಹ ಅವಿಭಾಜ್ಯ, ಪರಸ್ಪರ ಸಹ ಅವಿಭಾಜ್ಯ, ಇಷ್ಟು ಬರಿಬೇಕು. ಇನ್ಮೇಲೆ ನೋಡ್ರಿ, ಒಂದು ಭಾಗಲಬ್ಧ ಪರಿಮಾಣ ಇನ್ನೊಂದು ಅಭಾಗಲಬ್ಧ ಜೋಡಿ ಇತ್ತಂದ್ರೆ ಅವಾಗ ಡೈರೆಕ್ಟನ ಭಾಗಲಬ್ಧದ ಆ ಕಡೆ ಒಯ್ತಿದ್ರಿ, ಪ್ಲಸ್ ಆಗಿ ತಗೋತಿದ್ರಿ, ನಿಮ್ಮ ಹಂತಕ್ಕೆ ಬರ್ತಿತ್ತು. ಇಲ್ಲಿ ಏನದಾವ, ಎರಡು ಅಭಾಗಲಬ್ಧ ಪರಿಮಾಣ ಅದಾವ. ಇದು ಹೋಗಿ ಒಂದ ಅಭಾಗಲಬ್ಧ ಪರಿಮಾಣ ಬರಬೇಕು ಅಂದ್ರೆ ನೀವು ಎರಡೂ ಕಡೆ ವರ್ಗ ಮಾಡಬೇಕು. ಏನು ಮಾಡಬೇಕು? ವರ್ಗ ಮಾಡಬೇಕು. ವರ್ಗ ಮಾಡಲಾಗಿ ಅಂತ ಬರೀರಿ. ವರ್ಗ ಮಾಡಲಾಗಿ, ನಾ ಎರಡೂ ಕಡೆ ಅಂತ ಬರೆದಿಲ್ಲ, ವರ್ಗ ಮಾಡಲಾಗಿ ಅಂತ ಶಾರ್ಟ್ಲಿ ಬರೆದು ಎರಡೂ ಕಡೆ ವರ್ಗ ಮಾಡ್ಕೋತೇನೆ. √2 plus √3 bracket square equal to a upon b bracket square ಇದೆ. ಏನು ನೆನಪಿಸ್ಕೋಬೇಕು ನೀವೀಗ? ಯಾವ ಸೂತ್ರ ಇದು? ಎ, ಇದು ಬಿ, ಅಥವಾ ಇದನ್ನ ಎಕ್ಸ್ ವೈ ತೊಗೊಳಂತ ಎ ಬಿ ಬಲಕ್ಕೆ ಬಂದೈತ್ಲ ಈಗ. ಈಗ ನೋಡ್ರಿ, ಎಕ್ಸ್ ಎಕ್ಸ್ ಮತ್ತು ವೈ ತಗೊಳ್ಳೋಣ, ಲಕ್ಷ ಕೊಡ್ಬೇಕಿಲ್ಲೇ. ಇದನ್ನು ಎಕ್ಸ್ ತಗೊಳ್ಳೋಣ ಮೊದಲನೇದ, ಇದನ್ನು ಎರಡನೇದ ವೈ ತಗೊಳ್ಳೋಣ. X plus y bracket square. X ಅಂದ್ರೆ ಏನ? ರೂಟ್ ಟು. ವೈ ಅಂದ್ರೆ ಏನ? Root three. X plus y bracket square is equal to ಸೂತ್ರ ಏನು ಹೇಳ್ತೈತೆ ಅಂದ್ರೆ ಇಲ್ಲಿ ಬರಿತೀನಿ ನೋಡಿ. X plus y bracket square ಇತ್ತಂದ್ರೆ x square plus y square plus ಏನು? Two X Y. ಈ ನಿತ್ಯ ಸಮೀಕರಣವನ್ನು ಸ್ಮರಿಸ್ಕೊಡ್ರಿ. ಒಂಬತ್ತನೇ ಬಹುಪದೋಕ್ತಿಯೇನ ಟಾಪಿಕ್ ಅದು ಬಂದೈತಿಲ್ಲ ಅದ್ರೊಳಗೆ. ಸರಿ, ಈಗ ಇದನ್ನು ವಿಸ್ತಾರ ಮಾಡಿದ್ರೆ ರೂಟ್ ಟು ಅಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಐತಿ, ಎಕ್ಸ್ ಜಾಗದಾಗ ರೂಟ್ ಟು ಐತಿ, root two bracket square plus next y square ಐತಿ. ವೈ ಜಾಗದಾಗ ಎಷ್ಟೈತಿ ಇಲ್ಲಿ? ವೈ ಜಾಗದಾಗ ಎಷ್ಟದ? ರೂಟ್ ತ್ರೀ ಅದ. Root three bracket square, x square plus y square plus two x y, two into root two into root three equal to two into root two into root three equal to a square upon b square ಅಂತ ಬರೀರಿ. A square upon b square. Square root cancel ಆಕೈತಿ, ಎರಡಿದು. ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ ಮೂರು ಅಷ್ಟೇ ಉಳಿತಿಲ್ಲಿ. ಪ್ಲಸ್ ಟು ಇಂಟು ರೂಟ್ ಎಷ್ಟಾಯ್ತು? ಸಿಕ್ಸ್ ಆಯ್ತು. Root two into root three equal to a square upon b square. ಸದ್ಯಕ್ಕೆ ಹಂಗೆ ಇರಲಿ. ಈ ಎರಡ ಮೂರ ಎರಡು ಭಾಗಲಬ್ಧ ಪರಿಮಾಣಗಳದಾವೆ. ಈ ಎರಡೂ ಭಾಗಲಬ್ಧ ಪರಿಮಾಣಗಳನ್ನು ಕೂಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ನಿಮಗೆ. ಎರಡು ಮತ್ತು ಮೂರು ಕೂಡಿಸಿದ್ರೆ ಎಷ್ಟು ಬರ್ತದ? ಐದು ಬರ್ತದೆ. ಐದು ಹಂಗೆ ಇಟ್ಕೋರಿ, ಪ್ಲಸ್ ಟು ರೂಟ್ ಸಿಕ್ಸ್ ಬರೀರಿ, equal to a square upon b square. ಬಲಗಡೆ ಅದ, ಅದನ್ನ ಹಂಗಿದ್ದಂಗೆ ಬರೀರಿ. ಎರಡು ಮೂರು ಕೂಡಿಸಿದ್ರೆ ಐದು ಬರ್ತದೆ ಅಲ್ಲ? ಹಾಂ, ಇನ್ನೇನು ಮಾಡಬೇಕು? ಈ ಐದನ್ನು ಆ ಕಡೆ ತಗೋಬೇಕು. Two root six equal to a square upon b square. ಐದನ್ನು ಆ ಕಡೆ ತೊಗೊಂಡು ಹೋದ್ರೆ ಮೈನಸ್ ಐದು ಆಗ್ತದೆ, ಮೈನಸ್ ಐದು ಆಗ್ತದೆ. Two root six, two root six is equal to a square minus five b square, five b square divided by b square ಆಗ್ತದೆ. ಇನ್ನು ಮುಂದಿನ ಹಂತಕ್ಕೆ ಈ ಎರಡು ಆ ಕಡೆ ಕಳಿಸ್ರಿ. Root six is equal to a square minus five b square divided by ಎಷ್ಟು ಬಿ ಸ್ಕ್ವೇರ್ ಬರಲಿ? ಎಷ್ಟು ಬಿ ಸ್ಕ್ವೇರ್ ಬರಿಬೇಕದನ್ನ? ಈ ಎರಡನ್ನು ಆ ಕಡೆ ಪಕ್ಷಾಂತರ ಮಾಡಿಂದ ಛೇದ ಹೋದ ನಂತರ ಏನಾಕತ್ತದ? ಟೂ ಬಿ ಸ್ಕ್ವೇರ್ ಆಕತ್ತೆ ಅಲ್ಲ ಅದು? ಎರಡು ಬಿ ಸ್ಕ್ವೇರ್ ಬರೀರಿ, ಟೂ ಬಿ ಸ್ಕ್ವೇರ್. ಈಗ ಮತ್ತೆ ಹಿಂದೆ ಆಗಲೇ ಒಂದು ಪ್ರಾಬ್ಲಮ್ ಮಾಡಿದ್ರಲ್ಲ, ಅದ ಸೇಮ್ ತೀರ್ಮಾನಗಳನ್ನು ಬರಿಬೇಕು. ಈ ರೂಟ್ ಸಿಕ್ಸ್ ಏನಾಕತಿ? ಅಭಾಗಲಬ್ಧ ಸಂಖ್ಯೆ. ಇದು ಅಭಾಗಲಬ್ಧ ಸಂಖ್ಯೆ. ಬಲಭಾಗದಾಗ ಇದೇನು? ಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ. ಆದರೆ ಇದು ಸಾಧ್ಯತೆನಾ? ಸಾಧ್ಯ ಇಲ್ಲ. ಆದರೆ ಇದು ಸಾಧ್ಯವಿಲ್ಲ.
ಇದು ಸಾಧ್ಯ ಇಲ್ಲ ಅಂದಮೇಲೆ ನಾವೇನು ಹೇಳ್ಬೇಕೀಗ? ಆರಂಭಕ್ಕೆ ಏನು ಪರಿಗಣಿಸಿದ್ದು ನೋಡ್ರಿ, √2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಹೇಳ್ಬೇಕು. ಆದ್ದರಿಂದ √2 ಪ್ಲಸ್ √3, ಆದ್ದರಿಂದ √2 ಪ್ಲಸ್ √3 ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕು? ಅಭಾಗಲಬ್ಧ ಸಂಖ್ಯೆ ಆಗ್ಬೇಕಲ್ಲ. ಆದ್ದರಿಂದ √2 ಪ್ಲಸ್ √3, √2 ಪ್ಲಸ್ √3 ಏನಂತ ಬರಿಬೇಕು? ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನೋ ಒಂದು ತೀರ್ಮಾನವನ್ನು ತಾವು ಕೊಡಬೇಕು. ಅರ್ಥ ಆಯ್ತು ಇಷ್ಟು ಎಲ್ಲರಿಗೂ? ಸರಿ, ಇನ್ನೊಂದು ಮುಂದಿನ ಪ್ರಶ್ನೆ ನೋಡ್ರಿ. √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆ. ಸರಿ, ಇವಾಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. √3, √2, √5, √7, √11, √6 ಇವೆಲ್ಲ ಅಭಾಗಲಬ್ಧ ಸಂಖ್ಯೆಗಳಾಗ್ತವ ನೋಡ್ರಿ. ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಅಂದ್ಕೊಳ್ಳೋಣ. ಮೊದಲಿಗೆ ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದು ಭಾಗಲಬ್ಧ ಸಂಖ್ಯೆ ಆಗಿರಬೇಕು ಅಂತಂದ್ರೆ ನಾವೇನು ಹೇಳಬೇಕು? √3 equal to √3 equal to a upon b. ಇಲ್ಲಿ b not equal to 0, a ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ. ಈ ಕಂಡೀಷನ್ ಕಂಪಲ್ಸರಿ ಹೇಳಬೇಕು. ಅಂದರೆ ಎ ಬಿ ಪರಸ್ಪರ ಸಹ ವಿಭಾಜ್ಯ ಅಂದರೆ ಅವು ಎ ಮತ್ತು ಬಿ ಸಪ್ರೇಟಾಗಿ ತೊಗೊಂಡ್ರೆ ಒಂದಲ್ಲೇ ಅಷ್ಟೇ ಭಾಗ ಹೋಗ್ತೈತಿ, ಎ ಎಲೆ ಭಾಗ ಹೋಗ್ತೈತಿ, ಬಿ ಬಿಲೆ ಭಾಗ ಹೋಗ್ತೈತಿ. ಅಂದ್ಬಿಟ್ರೆ ಯಾವುದರಿಂದ ಭಾಗ ಹೋಗೋದಿಲ್ಲ. ಸ್ವಲ್ಪ ಹೊರೆ ಗುಣಾಕಾರ ಮಾಡೋಣ. ಬಿ ಈ ಕಡೆ ಬರ್ತೈತೆ ನೋಡ್ರಿ. 3 ಇಂಟು √3 ಐತಿ ಈಗಾಗಲೇ, ಅದಕ್ಕೆ ಬಿ ಇಡ್ರಿ. √3 ಬಿ ಈಕ್ವಲ್ ಟು ಏನಾಯ್ತು ನೋಡ್ರಿ, ಎ ಆತು. ಇದನ್ನ a equal to √3 into b ಅಂತ ಬರಿಬೋದು, √3 ಇಂಟು ಬಿ ಅಂತ ಬರಿಬೋದು. ಸ್ವಲ್ಪ ವರ್ಗ ಮಾಡೋಣ. ವರ್ಗ ಮಾಡಲಾಗಿ, ವರ್ಗ ಮಾಡಿದ್ರೆ ಎ ಇದ್ದದ್ದು ಎ ಸ್ಕ್ವೇರ್ ಆಯಿತು. √3 √3 into b whole square ಅಂದರೆ a square is equal to 3 b square ಆಯಿತು. ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಕೈತಿ, ಬಿ ವರ್ಗ ಆಕೈತಿ, 3 ಬಿ ಸ್ಕ್ವೇರ್ ಆಯ್ತು. ಅಂದ್ರೆ ಏನು ಬರೀತೀರಿ ನೀವೀಗ? A square upon 3, a square upon 3 is equal to ಏನು ಬಂತು? ಬಿ ಸ್ಕ್ವೇರ್ ಆಯ್ತು. ಎ ಒಂದು ಪ್ರೈಮ್ ನಂಬರ್ ಇತ್ತಂದ್ರೆ, ಒಂದು ಅವಿಭಾಜ್ಯ ಸಂಖ್ಯೆ ಇತ್ತಂದ್ರೆ, ಎ ಸ್ಕ್ವೇರನ್ನು ಎ ಯು ಭಾಗಿಸಿದರೆ ಎ ಸ್ಕ್ವೇರನ್ನು ಕೆ ಯು ಭಾಗಿಸಿದರೆ ಎ ಅನ್ನು ಕೆ ಭಾಗಿಸ್ತದೆ. ಒಂದು ಪ್ರಮೇಯ ಬಂದದ ನೋಡ್ರಿ, ನೆನಪೈತದ? ಈಗ ಎ ಸ್ಕ್ವೇರ್ ಅಪಾನ್ 3 ಸಾಧ್ಯ ಐತೆ ಅಂದ್ರೆ ಎ ಅನ್ನು ಕೂಡ 3 ಅದರಿಂದ ಭಾಗಿಸ್ಬೇಕದು 3, ಎ ಅನ್ನು ಕೂಡ 3 ಭಾಗಿಸಲ್ಪಡಲೇಬೇಕು. ಎ ಸ್ಕ್ವೇರ್ ಡಿವೈಡೆಡ್ ಬೈ 3 ಸಾಧ್ಯ ಐತಿ. ಎ ಸ್ಕ್ವೇರ್ ಮೂರಲೆ ಭಾಗಿಸಿದ್ರೆ ಬಿ ಸ್ಕ್ವೇರ್ ಬರತೈತಿ. ಅಂದ್ರೆ ಈಗ ಒಂದು ಸಣ್ಣ ಉದಾಹರಣೆ ನೋಡಿ. ಈಗ 4ರ ವರ್ಗ ತಗೋರಿ, 4 ಬೇಡ 3 ತಗೊಳ್ಳೋಣ. 3ರ ವರ್ಗ ತಗೊಳ್ಳೋಣ. 3ರ ವರ್ಗ ಮೂರಲೆ ಭಾಗ ಹೋಗ್ತೈತಿ ಅಲ್ಲೋ? 3ರ ವರ್ಗ ಎಷ್ಟು? 9. 9 ಮೂರಲೆ ಭಾಗ ಹೋಗ್ತೈತಿ. ಅಲ್ಲಿ 3 ಅಟ್ಟ ತಗೋರಿ, 3 ಮೂರಲೆ ಭಾಗ ಹೋಗ್ತೈತಿ ಅಲ್ಲ? ಹಂಗೆ ಎ ಸ್ಕ್ವೇರ್ ಮೂರಲೆ ಭಾಗ ಹೊಂಟೈತಿ ಅಂದರೆ ಏನು ಕೂಡ ಏನಾಗಬೇಕು? 3ರಿಂದ ಭಾಗ ಹೋಗಬೇಕು ಅಂತಕ್ಕಂತಹ ಒಂದು ನಿಲುವಿಗೆ ನಾವು ಬರ್ತೀವಿ. ಆದ್ದರಿಂದ ಎ ಸ್ಕ್ವೇರ್ ಅಪಾನ್ 3 ಸಾಧ್ಯ ಇಲ್ಲ. ಅದಕ್ಕೆ ಏನು ಬರೀಬೇಕು ನೀವು? ಎ ಅಪಾನ್ 3 ಸಾಧ್ಯ, ಎ ಅಪಾನ್ 3 ಸಾಧ್ಯ ಅಂತನ್ರಿ. ಆಮೇಲೆ ಇದಕ್ಕೆ ಹಿಂದೆ ಬಂದೈತ್ಲ ಇಲ್ಲಿ a square equal to 3 b square ಐತ್ಲ, ಇದಕ್ಕೆ ಇಕ್ವೇಷನ್ ನಂಬರ್ 1 ಅನ್ರಿ, ಇದಕ್ಕೆ 2 ಅನ್ರಿ. ಎ ಸ್ಕ್ವೇರ್ ಅಪಾನ್ 3 ಸಾಧ್ಯ. ಎ ಸ್ಕ್ವೇರ್ ಬೈ 3 ಸಾಧ್ಯ ಐತೆ ಅಂದ್ರೆ ಏಕ ಮೂರಲೆ ಭಾಗಸನ ಏನಾರ ಒಂದು ಸಂಖ್ಯೆ ಬರಬೇಕದು, ಸಿ ಅಂತ ಅಂದ್ಕೊಳ್ಳೋಣ, ಸಿ ಆಗಿರಲಿ. ಅಂದರೆ a equal to 3 c ಆತು, a equal to 3 into c ಆತು. ಈಗ ಎರಡೂ ಕಡೆ ವರ್ಗ ಮಾಡಿರಿ. ವರ್ಗ ಮಾಡಿದ್ರೆ ಅವಾಗ ಏನಾಯ್ತು? A square equal to 3c whole square ಮಾಡಿದ್ರೆ ಎಷ್ಟಾಯ್ತು? 9 ಸಿ ಸ್ಕ್ವೇರ್ ಆತಿಲ್ಲ? ಡೈರೆಕ್ಟ್ ಇಟ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಎ ಸ್ಕ್ವೇರ್ ಬದಲಿ 3 ಬಿ ಸ್ಕ್ವೇರ್ ಯೂಸ್ ಮಾಡಿರಿ. 3 b square, 3 b square ಹಾಕ್ರಿ, equal to 3 b square equal to 9 c square ಆಯ್ತು. ಇದು ಎಲ್ಲಿಂದ ಬಂತು? ಒಂದನೇ ಸಮೀಕರಣ ಬಳಕೆ ಮಾಡ್ಕೊಂಡ್ವಿ. ಅದಕ್ಕೆಲ್ಲ ಒಂದಂತ ಹೆಸರು ಕೊಟ್ಟಿದ್ದೀನಿ ನಾನು, ಒಂದರಿಂದ ಅಂತ ಕಾರಣ ಬರ್ತೀನಿ. ಈಗ ಏನು ಮಾಡೋಣ? 3 ಆ ಕಡೆ ಕಳ್ಸೋಣ, ಇಲ್ಲ 9 ಈ ಕಡೆ ತೊಗೊಂಬರ್ರಿ. 3 b square divided by 9 equal to c square. 3 ಒಂದಲೇ 3 ಮೂರಲೆ ಅಂದರೆ b square divided by 3 equal to ಏನಾಯಿತು? ಸಿ ಸ್ಕ್ವೇರ್ ಆಯ್ತು. ಬಿ ಸ್ಕ್ವೇರ್ ಮೂರಲೆ ಭಾಗ ಹೋಗ್ತೈತೆ ಅಂದರೆ ಬಿನೂ ಕೂಡ ಏನಾಗ್ಬೇಕು ಹೇಳ್ರಿ? ಬಿ ಅಪಾನ್ 3ನೂ ಕೂಡ ಸಾಧ್ಯ ಇರಬೇಕು. ಬಿ ಅಪಾನ್ 3 ಸಾಧ್ಯ. ಇದಕ್ಕೆ ಇಕ್ವೇಷನ್ ನಂಬರ್ 3 ಅಂತ. ಈಗ 2 ಮತ್ತು 3ರಿಂದ ನಮಗೇನು ಕಂಡು ಬಂತು ನೋಡ್ರಿ, ಎ ಅಪಾನ್ 3ನೂ ಸಾಧ್ಯ ಐತಿ, ಬಿ ಅಪಾನ್ 3ನೂ ಸಾಧ್ಯ ಐತಿ. ಎ ಅಪಾನ್ 3 ಮತ್ತು ಬಿ ಅಪಾನ್ 3 ಎರಡೂ ಸಾಧ್ಯ ಐತಿ. ಆದರೆ ಇಲ್ಲಿ ನೋಡ್ರಿ, ನಮ್ಮ ಆರಂಭಿಕ ಪರಿಗಣನೆ ಏನೈತಿ? ಎ ಮತ್ತು ಬಿ ಹೆಂಗದವು? ಪರಸ್ಪರ ಸಹ ಅವಿಭಾಜ್ಯದವು, ಬೇರೆ ಎದುರ್ಲೇನೂ ಭಾಗ ಹೋಗಂಗಿಲ್ಲ ಅಂತ ಆರಂಭಕ್ಕೆ ತೊಗೊಂಡಿದ್ರೆ. ಆದರೆ ಭಾಗ ಹೋಗ್ತಾವು ಅಂತ ಅಲ್ಲಿ ಬರ್ತೈತೆ. ಅಂದ್ರೆ ಈ ಹೇಳಿಕೆಯಲ್ಲಿ ಏನು ತೊಗೊಂಡಿದ್ರಲ್ಲ ಇದು ತಪ್ಪೈತಿ ಅನ್ನಂಗೆ. ಯಾವ್ದು ತಪ್ಪೈತಿ? √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ರಲ್ಲ, ಅದು ತಪ್ಪೈತಿ ಅನ್ನಂಗೆ. ಅದನ್ನ ಇದನ್ನ ಹೆಂಗೆ ಬರ್ರಿ ಅಂದ್ರೆ, ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ. ಕಾರಣ ಏನಂತ ಗೊತ್ತಾಗ್ತಾ ಇಲ್ಲ? ಪರಸ್ಪರ ಸಹವಿಭಾಜ್ಯದವನ್ನು ತಗೊಂಡಿದ್ದೀರಿ. ಅಥವಾ ಇಲ್ಲಿ ಇನ್ನೊಂದು ಹೇಳಿಕೆ ಬರಿಬೋದು, ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ ಅಂತ ಬರಿಬೋದು. ಇದು ಸಾಧ್ಯ ಇಲ್ಲ ಅಂದಮೇಲೆ √3, ಆದ್ದರಿಂದ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಅದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕು? ಆದ್ದರಿಂದ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ಆದ್ದರಿಂದ ವರ್ಗಮೂಲ 3 ಏನಾಗಿದೆ? ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಷ್ಟಾದ್ರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಸೊ ಇದರೊಂದಿಗೆ ಈ ಒಂದು ವರ್ಕ್ಶೀಟ್ನಲ್ಲಿಯ ಪ್ರಶ್ನೆಗಳಿಗೆ ಎಲ್ಲ ಪರಿಹಾರಗಳನ್ನು ತಿಳಿಸಿಕೊಡಲಾಗಿದೆ. ಎಲ್ಲ ಪ್ರಕಾರದ ಪ್ರಶ್ನೆಗಳನ್ನು ಈ ಒಂದು ವರ್ಕ್ಶೀಟ್ನಲ್ಲಿ ತಗೊಳ್ಳಲಾಗಿದೆ. ಇದಕ್ಕೆ ಹೆಚ್ಚು ಹೆಚ್ಚು ಮತ್ತು ಇತರೆ ಪ್ರಶ್ನೆಗಳನ್ನು, ಪರೀಕ್ಷಾ ಪ್ರಶ್ನೆಗಳನ್ನು, ಅಭ್ಯಾಸದ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಮ ಪರೀಕ್ಷೆಗೆ ಎಲ್ಲರೂ ಸಿದ್ಧತೆಯನ್ನು ಮಾಡ್ಕೋಬೇಕು.